ನಮಸ್ತೆ ಕನ್ನಡಿಗರೇ, ಶಂಕರ್ ನಾಗ್ ಸರ್ ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ರಿಗೂ ಗೊತ್ತು. ಯಾಕಂದ್ರೆ ಅವ್ರು ಬದುಕಂಥ ರೀತಿ, ಅವ್ರು ಮಾಡಿದಂಥ ಸಾಧನೆ, ಅವರು ಸಮಯಕ್ಕೆ ಕೊಡ್ತಿದ್ದಂಥ ಮಹತ್ವ, ಅವರ ಯೋಜನೆಗಳು, ಯೋಚನೆಗಳು, ಆಲೋಚನೆಗಳು, ಕನಸುಗಳೆಲ್ಲವೂ ಇಂದಿನ ಎಷ್ಟೋ ಯುವಕರಿಗೆ ಸ್ಫೂರ್ತಿಯಾಗಿದೆ. ನನಗೂ ಆಗಿದೆ, ನಿಮಗೂ ಆಗುತ್ತೆ, ಮುಂದೆ ಬರೋ ಜನ್ರೇಷನ್ಗೂ ಹಾಗೇ ಆಗುತ್ತೆ. ಯಾಕೆ ಸ್ಪೀಡಾಗಿ ಹೇಳಿದೆ ಅಂದರೆ ಅವ್ರು ಅಷ್ಟೇ ಸ್ಪೀಡಾಗಿ ಬದುಕಿದ್ರು. ಅವರು ಒಂದ್ಸಲ ಜಪಾನ್ಗೆ ಹೋಗಿದ್ದಾಗ ಒಂದು ಸ್ಪೀಡಾಗಿ ಹೋಗ್ತಾರೆ, ಟ್ರೈನ್ ನೋಡ್ತಾರೆ. ಆ ಟ್ರೈನನ್ನು ನಾವು ಬೆಂಗಳೂರಿಗೆ ತಂದರೆ ಎಷ್ಟೋ ಸಮಯ ಉಳಿಯುತ್ತೆ, ಎಷ್ಟೋ ಕೆಲಸಗಳು ಬೇಗ ಆಗುತ್ತೆ ಅಂತ ತನ್ನ ಸ್ವಂತ ಖರ್ಚಿಂದ ಆ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡು ಬಂದು ನಮ್ಮ ಸರ್ಕಾರ ಕೊಡ್ತಾರೆ. ಅವತ್ತಿನ ಕಾಲಕ್ಕೆ ಆ ಯೋಜನೆ ಆಗೋದಿಲ್ಲ, ನೆಲೆಗುಂದಿ ಬೀಳುತ್ತೆ. ಇವತ್ತಿನ ನಮ್ಮ ನಿಮ್ಮ ಜನ್ರೇಷನ್ ಆಗುತ್ತೆ, ನಾವೆಲ್ಲ ನಮ್ಮ ಮೆಟ್ರೋ ಅಂತ ಓಡಾಡ್ತಾ ಇದ್ದೀವಿ. ಸ್ನೇಹಿತರೆ, ಅವತ್ತಿನ ಕಾಲದಲ್ಲಿ ಅವ್ರು ಖರ್ಚು ಮಾಡಿದಂಥ ಹಣ ಅಂದಾಜು ವೆಚ್ಚ 8ರಿಂದ 12 ಲಕ್ಷ ರೂಪಾಯಿ. ಇವತ್ತಿನ ಕಾಲಕ್ಕೆ ಅದು ಒಂದು 30 ಕೋಟಿಗೆ ಸಮ. ಯಾಕಂದರೆ ಅವರು ತಗೊಂಡಂತಹ 3ರಿಂದ 4 ಸಿನಿಮಾ ಪೇಮೆಂಟು ಅಂತ ಅಂದ್ಕೊಳ್ಳಿ. ಅವತ್ತಿನ ಕಾಲದಲ್ಲಿ ಒಂದು 15ರಿಂದ 20 ಲಕ್ಷಕ್ಕೆ ಸಿನಿಮಾ ಮುಗಿದೋಗೋದು. ಇವತ್ತು ನಂಬರ್ 1 ಸ್ಟಾರ್ ಹೀರೋ ಒಂದು 5ರಿಂದ 10 ಕೋಟಿ ಒಂದು ಸಿನಿಮಾಗೆ ತಗೋತಾರೆ ಅಂದರೆ 30 ಕೋಟಿ ಅಷ್ಟು ಹಣ ಅವತ್ತು ಅವರು ನಮ್ಮ ಕನ್ನಡಿಗರಿಗೋಸ್ಕರ, ನಮ್ಮ ಕರ್ನಾಟಕಕ್ಕೋಸ್ಕರ ಖರ್ಚು ಮಾಡಿದ್ರು. ಅಂಥ ಒಬ್ಬ ಸಾಧಕನಿಗೆ, ಅಂಥ ಒಂದು ದೂರದೃಷ್ಟಿ ಉಳ್ಳಂಥ ವ್ಯಕ್ತಿಗೆ ನಾವು ಕೊಡಬೇಕಾದಂತಹ ಒಂದು ಕೃತಜ್ಞತೆ ಏನಂದರೆ, ನಾವೆಲ್ಲ ಅಭಿಮಾನಿಗಳು ಸರ್ಕಾರ ಹತ್ರ ಬೇಡಿಕೆ ಇಟ್ಟಿರೋದು ಏನಂದರೆ, ನಮ್ಮ ಶಂಕರ್ ಮೆಟ್ರೋ ಅಂತ ನಮಗೆ ಬೇಡ, ನಮ್ಮ ತೆರಿಗೆ ಹಣದಿಂದ ಕಟ್ಟಿರೋದ್ರಿಂದ ನಮ್ಮ ಮೆಟ್ರೋನೇ ಇರಲಿ, ನಮ್ಗೆ ಅಷ್ಟು ದುರಾಸೆ ಇಲ್ಲ. ಯಾವುದಾದ್ರೂ ಒಂದು ನಿಲ್ದಾಣಕ್ಕೆ ಶಂಕರ್ ನಾಗ್ ಮೆಟ್ರೋ ನಿಲ್ದಾಣ ಅಂತ ಇಟ್ಟರೆ ನಾವೆಲ್ಲ ಅಭಿಮಾನಿಗಳು, ಕನ್ನಡಿಗರು ತುಂಬ ಖುಷಿ ಪಡ್ತೀವಿ. ಮುಂದಿನ 30 ವರ್ಷದ ಯೋಚನೆ ಮಾಡಿದಂತಹ, ದೂರದೃಷ್ಟಿ ಉಳ್ಳಂತಹ, ಕನಸುಗಳನ್ನೇ ಕಾಣ್ತಿದ್ದಂತಹ ವ್ಯಕ್ತಿಗೆ ನಾವು ಸಲ್ಲಿಸುವಂತಹ ಕೃತಜ್ಞತೆ ಆಗಿರುತ್ತೆ ಸ್ನೇಹಿತರೆ. ಕರ್ನಾಟಕ ಬಲ ಅಜೇಯಂ. ಜೈ ಶಂಕರ್ ನಾಗ್ ಸರ್.